ಒಂದ್ ಸೆಕೆಂಡ್. ಮೊದಲಿಗೆ ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ, ಪರಿವಾರದವರಿಗೆ ಧನ್ಯವಾದಗಳು. ಗುರುಗಳಿಗೆ, ಸದ್ಗುರುಗಳಿಗೆ ಧನ್ಯವಾದಗಳು. ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಇವತ್ತು ನಾವು ಬಹಳ ದಿನಗಳಾಗಿದೆ ಸೆಲ್ಫ್ ಹೀಲಿಂಗ್ ಅನ್ನ ನಾವು ಮಾಡ್ಕೊಳ್ಳೋಣ. ರೇಖಿ ಲೆವೆಲ್ ಮೂರು ಮುಗ್ದಿರೋದ್ರಿಂದ ನೀವೆಲ್ಲರೂ ಕೂಡ ಧ್ಯಾನಗಳನ್ನ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿರ್ತೇನೆ. ಯಾಕೆ ನಾವು ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕು, ಸೆಲ್ಫ್ ಹೀಲಿಂಗ್ ಯಾಕೆ ಅಷ್ಟೊಂದು ಮಹತ್ವ ಇದೆ ಅಂತ ಹೇಳಿದ್ರೆ, ನಾವ್ ಏನ್ ಮಾಡ್ತೀವಿ, ನಮ್ಮಲ್ಲಿ ನಮ್ಮ ವಿಚಾರಗಳಿಂದ ನಮ್ಗೆ ನಕಾರಾತ್ಮಕ ಎನರ್ಜಿ ನಮ್ಮಲ್ಲಿ ಬರುತ್ತೆ. ನಮ್ಮ ಆಲೋಚನೆಗಳಿಂದಲೂ ಕೂಡ ನಮ್ಗೆ ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಾ ಬರುತ್ತೆ. ಮತ್ತೆ ನಾವಿರುವಂತ ವಾತಾವರಣ, ಎಲ್ಲರೂ ನಮ್ ತರನೇ ಯೋಚನೆ ಮಾಡಕ್ಕಾಗತ್ತಾ? ಹೌದಲ್ವಾ? ಆ ಒಂದು ವಾತಾವರಣದಿಂದಲೂ ಕೂಡ ನಾವೆಲ್ಲ ಒಂದೇ ಕಡೆ ಇರಕ್ಕಾಗತ್ತಾ? ಆಫೀಸ್ಗೆ ಹೋಗ್ಬೇಕಾಗತ್ತೆ, ಮಾರ್ಕೆಟಿಂಗ್ ಹೋಗ್ಬೇಕಾಗತ್ತೆ, ಶಾಪಿಂಗ್ ಹೋಗ್ಬೇಕಾಗ್ತಾ ಇರುತ್ತೆ, ಹೊರಗಡೆ ಎಲ್ಲಾ ಕಡೆನೂ ಕೂಡ ನಾವು ಓಡಾಡ್ತಾ ಇರ್ತೀವಿ. ವಾತಾವರಣಗಳಿಂದನೂ ಕೂಡ ನಮ್ಗೇನಾಗುತ್ತೆ, ನಮ್ಮ ಎನರ್ಜಿನಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಹಾಗೆ ನಾವು ತಗೊಳ್ಳುವಂತ ಆಹಾರದಲ್ಲೂ ಕೂಡ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾವು ಮನೆಗಳನ್ನ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ. ಸೇಮ್ ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಶರೀರವನ್ನು ಕೂಡ ನಾವು ನಮ್ಮ ಆಭಾಮಂಡಲವನ್ನು ಕೂಡ ನಾವು ಕ್ಲೀನ್ ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಆ ಒಂದು ರೀತಿಯಲ್ಲಿ ನಾವು ಇವಾಗ ಸೆಲ್ಫ್ ಹೀಲಿಂಗ್ ಅನ್ನ ಮಾಡೋಣ. ಮೊದಲಿಗೆ ನಾವು ಕೈಯನ್ನ ಚೆನ್ನಾಗಿ ರಬ್ ಮಾಡ್ಕೊಳ್ಳೋಣ. ಯಾರ್ಯಾರಿಗೆ ಎಷ್ಟೆಷ್ಟು ಸಿಂಬಲ್ಗಳು ಗೊತ್ತಿದೆಯೋ ಆ ಸಿಂಬಲ್ಗಳನ್ನ ಹಾಕಿಕೊಳ್ಳಿ. ನಿಮ್ಗೆ ರೇಖಿ ಲೆವೆಲ್ ಮೂರವ್ರಿಗೆ ಯಾವ ಸಿಂಬಲ್ ಕೊಟ್ಟಿದ್ದೀವಿ ಅದನ್ನ ಹಾಕೊಳ್ಳಿ. ಉಳ್ದವ್ರಿಗೆ ನಿಮ್ಗೆ ಯಾವ ಸಿಂಬಲ್ ಗೊತ್ತಿದೆಯೋ ಆ ಸಿಂಬಲ್ ಅನ್ನ ಕೈ ಮೇಲೆ ಡ್ರಾ ಮಾಡ್ಕೊಳ್ಳಿ.
ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. ಸಿಂಬಲ್ಗಳನ್ನ ಬರ್ಕೊಳ್ಳಿ. ಚೋಕುರೆ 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 ಚೋಕುರೆ, ಸೇಹಿಕಿ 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 ಸೇಹಿಕಿ, ಚೋಕುರೆ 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 ಚೋಕುರೆ, ಸೇಹಿಕಿ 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 ಸೇಹಿಕಿ. Reiki energy charge my hand, charge my hand, charge my hand. Reiki energy charge my hand, charge my hand, charge my hand. ಈಗ ನಾವು ಈ ನಮ್ಮ ಕೈಗಳನ್ನ ಹಳ್ಳದ ರೀತಿಯಲ್ಲಿ ಮಾಡಿಕೊಂಡು ಕೈಗಳನ್ನ ಮೇಲೆತ್ತೋಣ. ಹೇ ರೇಖಿ ಮಾತೆ, ಹೇ ಪರಮಾತ್ಮನ ದಿವ್ಯ ಶಕ್ತಿ, ಸಾಮೂಹಿಕವಾಗಿ ಸೆಲ್ಫ್ ಹೀಲಿಂಗ್ ಮಾಡುವಂತಹ ಶಕ್ತಿಯನ್ನ ನಮಗೆ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಬ್ರಹ್ಮಾಂಡದಿಂದ ಆ ಪರಮಾತ್ಮನ ದಿವ್ಯ ಎನರ್ಜಿಯು, ಆ ಪರಮಾತ್ಮನ ದಿವ್ಯ ಚೇತನವು ನಮ್ಮ ಸಹಸ್ರಾರ ಚಕ್ರದಲ್ಲಿ ಬರ್ತಾ ಇರುವ ಹಾಗೆ ನಾವು ನೋಡೋಣ. ನಮ್ಮ ಎಲ್ಲ ಗಮನವನ್ನ ನಮ್ಮ ಸಹಸ್ರಾರ ಚಕ್ರದ ಕಡೆಗೆ ತಗೊಂಡ್ ಬರೋಣ. ಆ ಪರಮಾತ್ಮನ ದಿವ್ಯ ಚೇತನ ಚಿನ್ನದ ಬಣ್ಣದ ಬೆಳಕು, ಆ ಪರಮಾತ್ಮನ ಬೆಳಕು ನಮ್ಮ ಸಹಸ್ರಾರ ಚಕ್ರವನ್ನೆಲ್ಲ ಕೂಡ ವ್ಯಾಪಿಸಿಕೊಂಡಿದೆ. ಎಲ್ಲವೂ ಕೂಡ ದಿವ್ಯ ಚೇತನದಿಂದ ತುಂಬಿ ಹೋಗಿದೆ. ಆ ಚೇತನವು ನಿಧಾನವಾಗಿ ಹರಡುತ್ತಾ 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 ನಮ್ಮ ಆಗ್ನೇಯ ಚಕ್ರವನ್ನ ತುಂಬಿಕೊಂಡಿದೆ. ಆಗ್ನೇಯ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೇತನದಿಂದ ಎಲ್ಲಾ ಕಡೆನೂ ಕೂಡ ಆವೃತವಾಗಿದೆ. ಆ ಒಂದು ಪರಮಾತ್ಮನ ದಿವ್ಯ ಚೇತನವು ಹರಡುತ್ತಾ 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 ನಮ್ಮ ಗಂಟಲಿನ ಚಕ್ರವನ್ನ ತುಂಬಿಕೊಂಡಿದೆ. ಗಂಟಲಿನ ಚಕ್ರವೆಲ್ಲವೂ ಕೂಡ ತಿಳಿ ನೀಲಿ ಬಣ್ಣದಲ್ಲಿ ತನ್ನ ಪ್ರಕಾಶವನ್ನ ಅತ್ಯಂತ ಪ್ರಜ್ವಲವಾಗಿ ಎಲ್ಲಾ ಕಡೆಯೂ ಕೂಡ ತನ್ನ ಬೆಳಕನ್ನ ಹರಡ್ತಾ ಇದೆ. ಆ ಒಂದು ಪರಮಾತ್ಮನ ದಿವ್ಯ ಚೇತನದ ಬೆಳಕು ಹರಡುತ್ತಾ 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 ನಮ್ಮ ಹೃದಯ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ಹೃದಯ ಚಕ್ರದ ಎಲ್ಲ ಭಾಗಗಳಲ್ಲಿಯೂ ಕೂಡ ಆ ಪರಮಾತ್ಮನ ದಿವ್ಯ ಚೇತನವು ತುಂಬಿಕೊಂಡಿದೆ. ನಮ್ಮ ಭುಜಗಳಲ್ಲಿ, ಕೈಗಳಲ್ಲಿ, ಮೊಣಕೈಗಳಲ್ಲಿ, ಅಂಗೈಯಲ್ಲಿ, ಬೆರಳುಗಳಲ್ಲಿ, ಬೆರಳಿನ ತುದಿಗಳಲ್ಲಿ, ಎಲ್ಲಾ ಕಡೆಗಳಲ್ಲೂ ಕೂಡ ಆ ಪರಮಾತ್ಮನ ದಿವ್ಯ ಚೇತನದ ಶಕ್ತಿ ತುಂಬಿಕೊಂಡಿದೆ. ಆ ಒಂದು ಪ್ರಕಾಶವು ಹರಡುತ್ತಾ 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 ನಾಭಿ ಚಕ್ರವನ್ನ ತುಂಬಿಕೊಂಡಿದೆ. ನಾಭಿ ಚಕ್ರವೆಲ್ಲವೂ ಕೂಡ ಹಳದಿ ಬಣ್ಣದಲ್ಲಿ ತನ್ನ ಪ್ರಕಾಶವನ್ನ ಎಲ್ಲಾ ಕಡೆನೂ ಕೂಡ ಹರಡ್ತಾ ಇದೆ. ಈ ಪರಮಾತ್ಮನ ಚೇತನವು ಹರಡುತ್ತಾ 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 ತನ್ನ ಬೆಳಕನ್ನ ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ ಹಾಗೆ ಮೂಲಾಧಾರ ಚಕ್ರವನ್ನ ತುಂಬಿಕೊಂಡಿದೆ. ಎಲ್ಲೆಲ್ಲೂ ಪ್ರಕಾಶ ಪ್ರಕಾಶ ಪ್ರಕಾಶ.
ಆ ಪರಮಾತ್ಮನ ಚೈತನ್ಯದ ಕಿರಣಗಳು ನಮ್ಮ ಎಲ್ಲ ನಾಲ್ಕು ಕಡೆಗಳಲ್ಲಿಯೂ, ನಮ್ಮ ಶರೀರದ ಎಲ್ಲ ಭಾಗಗಳಲ್ಲಿಯೂ ಕೂಡ ಆ ಪರಮಾತ್ಮನ ಬೆಳಕು ತನ್ನ ಪ್ರಕಾಶವನ್ನ ಹರಡ್ತಾ ಇದೆ. ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಗೊಂಡು ಬಂದು ನಮ್ಮ ಮೇಲೆ ಚೌಕುರೆ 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 ಚೌಕುರೆ. ಈ ದಿವ್ಯ ಸಿಂಬಲಿನ ಶಕ್ತಿಯು ಮತ್ತೆ ಪರಮಾತ್ಮನ ದಿವ್ಯ ಶಕ್ತಿಯು ಕೂಡ ಎರಡೂ ಸೇರಿ ನಮ್ಮ ಶರೀರವು ಅತ್ಯಂತ ಪ್ರಕಾಶಮಯವಾಗಿ ದಿವ್ಯಮಯವಾಗಿ ಈ ಬೆಳಕು ಹರಡ್ತಾ ಇದೆ. ಅತ್ಯಂತ ಪ್ರಕಾಶಮಯವಾದಂತ ಈ ಪ್ರಜ್ವಲದ ಪ್ರಕಾಶವು ಹರಡುತ್ತಾ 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 ನಾವಿರುವ ಕೋಣೆಯನ್ನ ತುಂಬಿಕೊಂಡಿದೆ. ಕೋಣೆ ಎಲ್ಲವೂ ಕೂಡ ಪರಮಾತ್ಮನ ಚೈತನ್ಯದಿಂದ ತುಂಬಿ ಹೋಗಿದೆ. ಈ ಚೈತನ್ಯವು ಪ್ರಕಾಶವು ಹರಡುತ್ತಾ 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 ನಾವಿರುವಂತಹ ಮನೆಯನ್ನ ವ್ಯಾಪಿಸಿಕೊಂಡಿದೆ. ಮನೆಯಲ್ಲಿರುವಂತ ಎಲ್ಲ ಸದಸ್ಯರು ಕೂಡ ಈ ಪರಮಾತ್ಮನ ಚೈತನ್ಯದಲ್ಲಿ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಈ ಪ್ರಕಾಶವು ಹರಡುತ್ತಾ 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 ನಮ್ಮ ಇಡೀ ಗ್ರಾಮವನ್ನ, ಊರನ್ನ ವ್ಯಾಪಿಸಿಕೊಂಡಿದೆ. ಈ ಪರಮಾತ್ಮನ ದಿವ್ಯ ಚೇತನವು ಊರನ್ನ ವ್ಯಾಪಿಸಿಕೊಂಡಿದಂತಹ ಈ ಶಕ್ತಿಯು ಹರಡುತ್ತಾ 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 ದೇಶವನ್ನ ವ್ಯಾಪಿಸಿಕೊಂಡಿದೆ. ಎಲ್ಲೆಲ್ಲೂ ಬೆಳಕು ಬೆಳಕು ಬೆಳಕು, ಪ್ರಕಾಶ ಪ್ರಕಾಶ ಪ್ರಕಾಶ. ಈ ಪರಮಾತ್ಮನ ದಿವ್ಯ ಚೇತನದ ಬೆಳಕು ಹರಡುತ್ತಾ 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 ನಿಧಾನವಾಗಿ ಪೃಥ್ವಿಯನ್ನ ವ್ಯಾಪಿಸಿಕೊಂಡಿದೆ. ಪೃಥ್ವಿ ಎಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಈ ಒಂದು ಚೇತನವು ಹರಡುತ್ತಾ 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 ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿಕೊಂಡಿದೆ. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಅಣು ಅಣುಗಳಲ್ಲಿ, ಸಜೀವಗಳಲ್ಲಿ, ನಿರ್ಜೀವ ವಸ್ತುಗಳಲ್ಲಿ ಎಲ್ಲಾ ಕಡೆನೂ ಕೂಡ ಈ ಪರಮಾತ್ಮನ ದಿವ್ಯ ಚೇತನವು ವಿಲೀನವಾಗಿದೆ, ವಿಲೀನವಾಗಿದೆ, ವಿಲೀನವಾಗಿದೆ. ಈಗ ನಾವು ನಮ್ಮ ಮುಂದೆ ಒಂದು ಹೋಮಕುಂಡವನ್ನ ಸ್ಥಾಪಿಸ್ಕೊಳ್ಳೋಣ. ಎಲ್ಲ ದಿವ್ಯ ಶಕ್ತಿಗಳನ್ನ ಆಹ್ವಾನಿಸೋಣ. ನಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಮೇಷ್ಟ್ರರಿಗೆ ಎಲ್ಲರೂ ಕೂಡ ಉಪಸ್ಥಿತರಾಗಿ ನೀವೇ ನಮ್ಗೆ ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈಗ ನಾವು ನಮ್ಮ ಮೇಲೆ ಚೌಕುರೆಯನ್ನ ಬರೆದು ಚೌಕುರೆ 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 ನಮ್ಮ ಆಭಾ ಮಂಡಲವನ್ನ ನಾವು ಶುದ್ಧಿ ಮಾಡೋಣ. ನಮ್ಮಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಕೈಯಿಂದ ಕೈಯಿಂದ ತೆಗೆದು ಕಪ್ಪು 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 ಹೊಗೆಯ ರೀತಿಯಲ್ಲಿ ಅಗ್ನಿ ಹೋಮ ಅಗ್ನಿಹೊಂಡದಲ್ಲಿ ಹಾಕಬೇಕು. ಅಲ್ಲಿ ಅದು ದಗ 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 ಅಂತ ಹೇಳಿ ಉರಿದು ಆ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲಯ ವಿಲೀನವಾಗ್ತಾ ಇರುವ ರೀತಿಯಲ್ಲಿ ನಾವು ಕಾಣ್ಬೇಕು. ನಮ್ಮಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನಮ್ಮ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ. ಕಪ್ಪು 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 ಬಣ್ಣದ ನಕಾರಾತ್ಮಕತೆಯು ನಮ್ಮ ಕೈಗಳಿಂದ ಅಗ್ನಿಕುಂಡದಲ್ಲಿ ಹೋಗಿ ವಿಲೀನ ಆಗ್ತಾ ಇದೆ. ಈಗ ನಮ್ಮ ಬಲಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಅಗ್ನಿಕುಂಡದಲ್ಲಿ ವಿಲೀನಗೊಳಿಸಿ. ಅದು ಕಪ್ಪು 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 ಹೊಗೆ ಆ ಬೆಂಕಿಯಲ್ಲಿ ಉರಿದು ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನವಾಗ್ತಾ ಇದೆ. ಈಗ ನಮ್ಮ ಸಹಸ್ರಾರ ಚಕ್ರದಿಂದ ನಮ್ಮ ಮೂಲಾಧಾರ ಚಕ್ರದ ಒಳಗಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು ತೆಗೆದು ನಿಮ್ಗೆ ಅದು ವೈಬ್ರೇಷನ್ ಗೊತ್ತಾಗ್ತಾ ಇರುತ್ತೆ. ಕೆಲವರಿಗೆ ಕೆಲವರಿಗೆ ಬಾಡಿ ಶೇಕಿಂಗ್ ಆಗ್ತಾ ಇರುತ್ತೆ, ವೈಬ್ರೇಟ್ ಆಗುತ್ತೆ, ಕೆಲವರಿಗೆ ಹೀಟ್ ಆಗುತ್ತೆ. ಎಲ್ಲ ನಕಾರಾತ್ಮಕತೆಗಳೆಲ್ಲವನ್ನು ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಈಗ ನಮ್ಮ ಎರಡು ಕೈಗಳನ್ನು ಇಟ್ಟು ನಾವು ಇವತ್ತು ನಮ್ಮ ಮೂರನೇ ಕಣ್ಣಿನಿಂದ ನಾವು ಸಿಂಬಲ್ ಅನ್ನ ಬರೆಯೋಣ. ಚೌಕುರೆ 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 ಚೌಕುರೆ. ಅಗ್ನಿ ದೇವ ಅಗ್ನಿ ಹೋಮದಲ್ಲಿ ಬರೆಯಿರಿ. ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಈಗ ಪೃಥ್ವಿಯ ಮೇಲೆ ನಮ್ಮ ಮೂರನೇ ಕಣ್ಣಿನಿಂದ ಸಿಂಬಲ್ ಅನ್ನ ಬರೀರಿ. ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಇಡೀ ಬ್ರಹ್ಮಾಂಡದಲ್ಲಿ ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಅಗ್ನಿ ಮಾತೆಗೆ ಧನ್ಯವಾದಗಳು, ಪೃಥ್ವಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಧನ್ಯವಾದಗಳು. ನಮ್ಮ ಈ ಎರಡು ಕೈಗಳನ್ನು ಈಗ ನಮ್ಮ ಮುಂದೆ ಇಟ್ಕೊಂಡು ನಮ್ಮ ಮೂರನೇ ಕಣ್ಣಿನಿಂದ ಈಗ ನಾವು ಚಕ್ರಗಳನ್ನ ಶುದ್ಧಿ ಮಾಡ್ಕೊಳ್ಳೋಣ. ಮೂರನೇ ಕಣ್ಣಿನಿಂದ ಚೌಕುರೆಯನ್ನ ಬರೆಯೋಣ. ಸಹಸ್ರಾರ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಅಲ್ಲಿರುವಂತಹ ಸಹಸ್ರಾರ ಚಕ್ರದಲ್ಲಿರುವಂತಹ ಎಲ್ಲ ಕಪ್ಪು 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 ಬಣ್ಣದ ನಕಾರಾತ್ಮಕತೆಗಳೆಲ್ಲವೂ ಕೂಡ ಹೊಗೆಯ ರೂಪದಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಆ ಪರಮಾತ್ಮನ ದಿವ್ಯ ಚೇತನವು ಸ್ಥಾಪಿತವಾಗಿ ಅಲ್ಲಿ ಪ್ರಕಾಶ ಪ್ರಕಾಶ ಪ್ರಕಾಶ, ನೇರಳೆ ಬಣ್ಣದಲ್ಲಾಗಿರಬಹುದು ಅಥವಾ ಬಿಳಿ ಬಣ್ಣದಲ್ಲಾದಂತಹ ಪರಮಾತ್ಮನ ಚೈತನ್ಯವು ಅತ್ಯಂತ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ. ಈಗ ನಾವು ಆಗ್ನೇಯ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಹೊಗೆಯ ರೀತಿಯಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಆ ಪರಮಾತ್ಮನ ದಿವ್ಯ ಚೇತನದಿಂದ ಪ್ರಕಾಶವು ಆ ತನ್ನ ಎಲ್ಲ ಕಡೆ ಕೂಡ ಬೆಳಕನ್ನ ಹರಡ್ತಾ ಇದೆ. ಈಗ ನಾವು ಗಂಟಲಿನ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ನಮ್ಮ ಕೈಗಳಿಂದ ಬರ್ತಾ ಇರುವಂತ ದಿವ್ಯ ಶಕ್ತಿಯಿಂದ, ಹಾಗೆ ಮೂರ ಒಂದು ಮೂರನೇ ಕಣ್ಣಿನಿಂದ ಬರ್ದಿರುವಂತಹ ಶಕ್ತಿಯಿಂದ ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನಗೊಂಡು ಅತ್ಯಂತ ಪ್ರಕಾಶಮಯವಾಗಿ ದಿವ್ಯಮಯವಾಗಿ ಬೆಳಗ್ತಾ ಇದೆ. ನಮ್ಮ ಎಲ್ಲ ಗಮನವನ್ನ ಹೃದಯ ಚಕ್ರದಲ್ಲಿ ತಗೊಂಬರೋಣ. ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಪರಮಾತ್ಮನ ದಿವ್ಯ ಚೈತನ್ಯ ಶಕ್ತಿ ನಮ್ಮ ಕೈಗಳಿಂದ ಹರಿದು ಬಂದು ಅಲ್ಲಿರುವಂತ ನಮ್ಮ ಹೃದಯ ಚಕ್ರದಲ್ಲಿರುವಂತ ಎಲ್ಲ ಭಾವನಾತ್ಮಕ ನಕಾರಾತ್ಮಕ ಎನರ್ಜಿಗಳೆಲ್ಲವೂ ಕೂಡ, ನಮ್ಮ ಮನಸ್ಸಿನ ಒಳಗಡೆ ಇರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು, ನಮ್ಮ ನೋವುಗಳು, ದುಃಖಗಳು ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ಹೃದಯ ಚಕ್ರವೆಲ್ಲವೂ ಕೂಡ ದಿವ್ಯಮಯವಾಗಿ ಪ್ರಕಾಶವನ್ನ ಹರಡ್ತಾ ಇದೆ. ಈಗ ನಮ್ಮ ನಾಭಿಯ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ತಕ್ಷಣವೇ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದ ಹೊಗೆಯ ರೀತಿಯಲ್ಲಿ ವಿಲೀನಗೊಂಡು ಪ್ರಕಾಶವನ್ನ ಬೀರ್ತಾ ಇದೆ. ಈಗ ನಮ್ಮ ನಾಭಿಯ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ನಮ್ಮ ಕೈಗಳಿಂದ ಹರಿದು ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನ ಆಗ್ತಾ ಇದೆ. ಎಲ್ಲ ನಕಾರಾತ್ಮಕ ಶಕ್ತಿಗಳು ಶುದ್ಧಿಗೊಂಡು ಅತ್ಯಂತ ದಿವ್ಯಮಯವಾಗಿ ತನ್ನ ಕಾಂತಿಯನ್ನ ಹರಡ್ತಾ ಇದೆ. ಈಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ನಮ್ಮ ಕೈಗಳಿಂದ ಬಂದು ಆ ಮೂಲಾಧಾರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗ್ತಾ ಇದೆ. ಎಲ್ಲವೂ ಕೂಡ ನಕಾರಾತ್ಮಕ ಶಕ್ತಿಗಳು ಶುದ್ಧಿಗೊಂಡು ಅತ್ಯಂತ ಪ್ರಕಾಶಮಯವಾಗಿ ಕೆಂಪು ಬಣ್ಣದಲ್ಲಾಗಿರ್ಬೋದು ಅಥವಾ ಬಿಳಿಯ ಬಣ್ಣದಲ್ಲಿ ಅತ್ಯಂತ ಪ್ರಕಾಶ ಪ್ರಕಾಶ ಪ್ರಕಾಶವಾಗಿ ಹೊರಡ್ತಾ ಇದೆ. ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಚಕ್ರಗಳೆಲ್ಲವೂ ಕೂಡ ಶುದ್ಧಿಯಾಗಿ ನಮ್ಮ ಒಂದು ಕಾಮನ ಬೆಲ್ಲಿನ ರೀತಿಯಲ್ಲಿ ನಮ್ಮ ಆಭಾಮಂಡಲವು ಕಾಣಿಸ್ತಾ ಇದೆ. ಆಭಾಮಂಡಲವೆಲ್ಲವೂ ಕೂಡ ಶುದ್ಧಿಯಾಗಿದೆ, ತನ್ನ ಪ್ರಕಾಶವನ್ನ ಬೀರ್ತಾ ಇದೆ. ಈಗ ನಮ್ಮ ಗಮನವನ್ನೆಲ್ಲ ಕೂಡ ನಮ್ಮ ಸಹಸ್ರಾರ ಚಕ್ರದ ಕಡೆಗೆ ತಗೊಬಂದು ನಮ್ಮ ಮೂರನೇ ಕಣ್ಣಿನಿಂದ ನಾವು ಸೆಹಿಗೆ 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 ಶಿವ ಪಾರ್ವತಿಯರ ಆತ್ಮ ಪರಮಾತ್ಮನ ದಿವ್ಯವಾದಂತ ಆ ಶಕ್ತಿಯು ಗುಲಾಬಿ ಬಣ್ಣದಲ್ಲಿ ನಮ್ಮ ಸಹಸ್ರಾರ ಚಕ್ರದಲ್ಲಿ ಸ್ಥಾಪಿತವಾಗಿದೆ. ಆ ಸಹಸ್ರಾರ ಚಕ್ರದಿಂದ ನಮ್ಮ ಶರೀರದಲ್ಲಿ ಎಲ್ಲವೂ ಕೂಡ ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ, ಗುಲಾಬಿ ಬಣ್ಣದಲ್ಲಿ ಆ ಪರಮಾತ್ಮನ ದಿವ್ಯ ಚೇತನ ಶಕ್ತಿಯು ಬಂದು ನಮ್ಮ ಶರೀರದಲ್ಲಿರುವಂತ ಎಲ್ಲ ಆಲೋಚನೆಗಳನ್ನ ಸಮತೋಲನವಾಗ್ತಾ ಇದೆ. ನಮ್ಮ ಭಾವನೆಗಳೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ. ನಮ್ಮ ಶರೀರವೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ. ನಮ್ಮ ಶರೀರದಲ್ಲಿರುವಂತಹ ಬ್ಲಡ್ ಎಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ. ನಮ್ಮ ಶರೀರದಲ್ಲಿರುವಂತ ಎಲ್ಲ ಕೆಮಿಕಲ್ಸ್ ಗಳೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗ್ತಾ ಇದೆ, ಬ್ಯಾಲೆನ್ಸ್ ಆಗ್ತಾ ಇದೆ. ನಮ್ಮ ಶರೀರದ ನಮ್ಮ ಎಲ್ಲ ಏಳು ಚಕ್ರಗಳು ಕೂಡ ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ಈಗ ನಾವು ಚೋಕುರೆಯನ್ನ ಬರೆಯೋಣ. ಚೋಕುರೆ, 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 ಚೋಕುರೆ. ರೇಖಿಯ ಮಾತೆಯ ಈ ಕ್ರಿಯೆಯು ನಿರಂತರವಾಗಿ ನಡೆಯಲಿ, ನಿರಂತರವಾಗಿ ನಡೆಯಲಿ, ನಿರಂತರವಾಗಿ ನಡೆಯಲಿ. ನಾನು ಸುರಕ್ಷಿತನಾಗಿದ್ದೇನೆ, ನಾನು ಸುರಕ್ಷಿತನಾಗಿದ್ದೇನೆ, ನಾವು ಸುರಕ್ಷಿತರಾಗಿದ್ದೇವೆ. ರೇಖಿಯ ಮಾರ್ಗದರ್ಶನ ನಮಗಿದೆ, ರೇಖಿಯ ಮಾರ್ಗದರ್ಶನ ನಮಗಿದೆ, ರೇಖಿಯ ಮಾರ್ಗದರ್ಶನ ನಮಗಿದೆ. ಎರಡು ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ತಂದೆ ತಾಯಿಯರಿಗೆ ಧನ್ಯವಾದಗಳು, ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಈ ರೀತಿಯಲ್ಲಿ ನಾವು ನಮ್ಮ ಆಭಾಮಂಡಲವನ್ನ, ಸೆಲ್ಫ್ ಹೀಲಿಂಗ್ ಅನ್ನ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ.